ನಾವ್ ನೋಡ್ಲಿಲ್ಲ. ಇನ್ನೊಂದ್ಸಲಿ ಮಾಡ್ಕೊ ಹೋಗಿ ಹೋಗಿ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel Gowdthilifestyle kannadavlogs. ಇವತ್ತಿನ ವ್ಲಾಗ್ ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಅಥವಾ video ಕ್ಲಿಪ್ಪಿಂಗ್ಸ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಮದುವೆ ವಿಡಿಯೋನ ಇವತ್ತು ಪೋಸ್ಟ್ ಮಾಡ್ತಾಯಿದ್ದೀನಿ. ನನ್ನ ತಂಗಿ ಮೈದನ್ ಮದುವೆ ವಿಡಿಯೋನ. ಸ್ವಲ್ಪ ಲೇಟ್ ಆಯಿತು, ಕಾರಣ ಇಷ್ಟೇ, ಎಡಿಟಿಂಗ್ ಎಡಿಟಿಂಗ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡು ಇಟ್ಕೊಂಡಿದ್ದೆ, ಆ ಕ್ಲಿಪ್ಪಿಂಗ್ಸಲ್ಲೂ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಕಷ್ಟ ಅನ್ನಿಸ್ತು. ರಜೆ ಬೇರೆ ಮುಗೀತು, ಅಲ್ಲಿ ಇಲ್ಲಿ ಓಡಾಟ ಜಾಸ್ತಿ ಆಯಿತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಪೋಸ್ಟ್ ಮಾಡೋಕ್ಕೆ. ಇನ್ನು ಮದುವೆ ವಿಷಯಕ್ಕೆ ಬರೋದಾದರೆ, ಮದುವೆ ಇದ್ದಿದ್ದು ಹುಡುಗಿ ಮನೆ ಕಡೆ, ಹಾಸನ ಹತ್ರ ಹಿರಿಸಾವೆ ಅಂತ. ನಾನು, ಅಪ್ಪ, ಅಮ್ಮ, ನನ್ನ ಮಕ್ಕಳೆಲ್ಲ ಬಸ್ಸಲ್ಲೇ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಡೈರೆಕ್ಟ್ ಬಸ್ ಇರುತ್ತೆ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು ಅಂತ. ನೀನು ನನ್ನ ತಂಗಿ ಬಿಡಬೇಕಲ್ಲ, ಇಲ್ಲ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತಂದ್ಬಿಟ್ಟು ಕರೆದ್ಲು. ಸರಿ, ನಾವು ಒಂದೂವರೆ ಅಷ್ಟೊತ್ತಿಗೆ ಮನೆಗೆ ಹೋದ್ವಿ. ಅವರು ಕೂಡ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ರು. ಟೈಮಿಂಗ್ಸ್ ಏನೋ ಸರಿ ಇಲ್ಲ, ಮೂರು ಗಂಟೆಗೆ ಮನೆ ಬಿಡಿ ಅಂತ ಜ್ಯೋತಿಷ್ಯರು ಹೇಳಿದ್ರಂತೆ. ಅವರು ಕೂಡ ವೆಯ್ಟ್ ಮಾಡಿ ಮೂರು ಗಂಟೆಗೆ ಮನೆ ಬಿಟ್ಟು ಹೊರಟ್ವಿ. ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಅವತ್ತು. ನೆಲಮಂಗ್ಲ ಕ್ರಾಸ್ ಮಾಡಾದಮೇಲೆ ಹಾಸನ ಹೈವೇಲಿ ಮಳೆ ಕೂಡ ಬರ್ತಿತ್ತು, ತುಂಬ ಜೋರಾಗೆ ಬಂತು ಮಳೆ ಅವತ್ತು. ಎರಡು ತಿಂಗಳಿಂದ ಆ ಬಿಸಿಲು ಆ ಸೆಕೆನ ನೋಡಿ ಮಳೆ ನೋಡಿದ್ಮೇಲೆ ತುಂಬಾ ಖುಷಿ ಅಂತ ಅನ್ನಿಸ್ತು. ಆ ತಣ್ಣಗಿರೋ ಗಾಳಿ, ಆ ವೆದರು, ಟ್ರಾಫಿಕ್ ಇಲ್ದಿರೋ ಆ travelling ನಿಜವಾಗ್ಲೂ ತುಂಬಾ ಖುಷಿ ಅಂತ ಅನ್ನಿಸ್ತು. ಆ ಟ್ರಾಫಿಕ್ ಇಲ್ಲದೆ ಈ ರೀತಿ ಟ್ರಾವೆಲ್ ಮಾಡೋಕ್ಕಾದರೆ ಎಷ್ಟು ದೂರ ಬೇಕಾದ್ರೂ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೋದು. ಆದರೆ ಈ ಟ್ರಾಫಿಕ್ ಇದ್ದರೆ ಮಾತ್ರ ತುಂಬಾ ಬೇಜಾರು ಅಂತ ಅನಿಸುತ್ತೆ, ಕಿರಿಕಿರಿ ಅಂತ ಅನಿಸುತ್ತೆ. ಸ್ವಲ್ಪ ದೂರ ಹೋಗಾದ್ಮೇಲೆ ಮಳೆ ಕೂಡ ಬಿಟ್ಟು, ಆದರೆ ವೆದರ್ ಮಾತ್ರ ಕೂಲಾಗೇ ಇತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು ಕ್ಲೈಮೇಟ್ ಯಾವ ರೀತಿ ಇದೆ ಅಂತ. ಮೋಡ ಇದೆ, ಆದರೆ ಮಳೆ ಇಲ್ಲ. ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಈ ರೀತಿ ಕ್ಲೈಮೇಟಲ್ಲಿ ನಮಗಿಷ್ಟ ಆದವ್ರ ಜೊತೆ ನಮಗಿಷ್ಟ ಆಗೋಂಥ ಸಾಂಗ್ನ ಪ್ಲೇ ಮಾಡಿಕೊಂಡು ಒಂದು ಲಾಂಗ್ ಡ್ರೈವ್ ಹೋದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ.
ಮದುವೆ ಮನೆ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ನೋಡಿ ಇಲ್ಲಿ ನಮ್ಮ ಅಪ್ಪ ಅಮ್ಮ ಇಬ್ಬರು ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ಅಪ್ಪ ಒಂದು ಕಾರಲ್ಲಿ ಬಂದರು, ನಾನು ಅಮ್ಮ ಮಕ್ಕಳು ಒಂದು ಕಾರಲ್ಲಿ ಬಂದ್ವಲ್ಲ, ಅಮ್ಮನ ಮಿಸ್ ಮಾಡ್ಕೊಂಡಿರಬೇಕು ಅಪ್ಪ, ಅದಕ್ಕೆ ಇಬ್ಬರು ನಿಂತ್ಕೊಂಡು ಮಾತಾಡ್ತಾಯಿದ್ರು. ಚೌಟ್ರಿ ಒಳಗೆ ಎಂಟ್ರಿ ಆದ್ವಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇತ್ತು. ಮಧ್ಯಾಹ್ನನೂ ಏನೂ ಊಟ ಮಾಡಲಿಲ್ಲ, ಯಾಕೆಂದರೆ ಹೊರಡೋ ಅಂತ ಗಡಿಬಿಡಿಲಿದ್ವಿ, ಹಾಗಾಗಿ ಏನೂ ಊಟ ಮಾಡಲಿಲ್ಲ. ಹೋದ ತಕ್ಷಣ ಟೊಮೆಟೊ ಬಾತ್ ಕೊಟ್ಟರು, ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಆಚೆಗಡೆ ಕೂತಿದ್ವಿ. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು, ಅಲ್ಲೂ ಕೂಡ ಮಳೆ ಬಂದು ಬಿಟ್ಟಿತ್ತು. ಅನಂತರ ಎಲ್ಲರೂ ರೆಡಿ ಆಗಿಬಿಟ್ಟು ರಿಸೆಪ್ಷನ್ಗೆ ಬಂದ್ವಿ. ನಮ್ಮ ಅತ್ತೆ ಕೂಡ ಬಂದಿದ್ದರು, ಅತ್ತೆ ಮಾವ. ಸೊ ನಾವೆಲ್ಲ ಕುತ್ಕೊಂಡು ಹಾಗೆ ಒಂದು ಕ್ಲಿಪ್ಪಿಂಗ್ನ ತಕ್ಕೊಂಡ್ವಿ. ಮದುವೆಗೆ ಹೋದ್ಮೇಲೆ ಮದುವೆ ಊಟ ಮಿಸ್ ಮಾಡ್ಕೊಳಕ್ಕಾಗತ್ತಾ? ಹೆಣ್ಣು ಗಂಡಿಗೆ ವಿಶ್ ಮಾಡಿ ನಾವು ಕೂಡ ಊಟಕ್ಕೆ ಹೊರಟ್ವಿ. ದೊಡ್ಡವ್ರು ಹೇಳ್ತಾರೆ ಮದುವೆ ಊಟನ ಫಸ್ಟ್ನೇ ಪಂಕ್ತಿಲಿ ಕೂತ್ಕೊಂಡು ಊಟ ಮಾಡಬೇಕು ಅಂತ. ಊಟ ಎಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ಬೀಡ ಕೊಡ್ತಾಯಿದ್ರು. ಬೀಡ ಹಾಕ್ಕೊಂಡು ಆಚೆಗಡೆ ಬಂದು ಕುತ್ಕೊಂಡ್ವಿ. ಮಳೆ ಕೂಡ ಸಣ್ಣದಾಗಿ ಬರ್ತಾಯಿತ್ತು. ಈ welcome drink ಬೇರೆ ಇಟ್ಟಿದ್ರು. ನನ್ನ ಮಗಳು ಸ್ವಲ್ಪ ಜಾಸ್ತಿನೇ ಕುಡ್ಬಿಟ್ಲು ಅವತ್ತು. ಸ್ವಲ್ಪ ಶುಗರ್ ಜಾಸ್ತಿ ಇತ್ತು ಅನಿಸ್ತು, ಆದರೂ ಟೇಸ್ಟ್ ಚೆನ್ನಾಗಿತ್ತು. ಆ ಮಕ್ಕಳಲ್ವಾ, ಏನು ಹೇಳಿದ್ದು ಕೇಳಲ್ಲ ಆಚೆಗಡೆ ಹೋದ್ಮೇಲೆ.
ಜೋರಾಗಾಡ್ರಿ, ಕೇಳಿಸ್ತಾ ಇಲ್ಲ.
ಮದುವೆ ಮನೆ ಅಂದಮೇಲೆ ಕಾಮಿಡಿ ಮಾಡೋದು, ನಗೋದು, ಕಾಲು ಎಳೆಯೋದೆಲ್ಲ ಇದ್ದೇ ಇರುತ್ತೆ. ಅತ್ತೆ ಮಾವ ಅಪ್ಪ ಅಮ್ಮ ನಾವು ಎಲ್ಲ ಆಚೆ ಕಡೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನಮ್ಮ ಮಾವ ಇಯರ್ಫೋನ್ ಹಾಕ್ಕೊಂಡು ಹಾಡು ಹೇಳ್ತಾಯಿದ್ರು, ಅದಕ್ಕೆ ನಾನು ಅತ್ತೆ ಎಲ್ಲ ನಗ್ತಾ ಇದ್ವಿ. ಇದು ನಮ್ಮ ತಂಗಿಯ ಹಸ್ಬೆಂಡ್ ಅಂದರೆ ಸುಮನ್ ಅವರ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು. ನೈಟು ಚೌಟ್ರಿಲಿ ಯಾವುದೇ ಶಾಸ್ತ್ರ ಇರಲಿಲ್ಲ, ಮನೇಲೇ ಎಲ್ಲ ಶಾಸ್ತ್ರ ಮಾಡಿದ್ರಿಂದ ಅಷ್ಟೊಂದೇನು ಶಾಸ್ತ್ರ ಇರಲಿಲ್ಲ. ಸಣ್ಣ ಪುಟ್ಟ ಶಾಸ್ತ್ರಗಳು ಅವರೇ ಹತ್ರದ ರಿಲೇಟಿವ್ ಅವರು ಮಾಡಿಕೊಂಡ್ರು. ರೂಮ್ ಮಾಡಿದರು, ಹಾಗಾಗಿ ನಾವು ರೂಮ್ಗೆ ಹೋದ್ವಿ. ನೈಟು ಚೆನ್ನಾಗಿ ರೆಸ್ಟ್ ಮಾಡಿ ಬೆಳಗ್ಗೆ ಫ್ರೆಶ್ ಅಪ್ ಆಗಿಬಿಟ್ಟು ಚೌಟ್ರಿಗೆ ಬಂದ್ವಿ.
ಖುಷಿ ಮನೆ. ಓಯ್, ಗುಡ್ ಮಾರ್ನಿಂಗ್.
ಏ ಖುಷಿ ಬಂಗಾರಿ, ಉಯ್ ಹಾಯ್ ಮಾಡು.
ನನ್ನ ತಂಗಿ ಮಗುನ ಕಂಡ್ರೆ ನನ್ನ ಮಕ್ಳಿಗೆ ಭಾರಿ ಪ್ರೀತಿ. ಹಾಗೆ ಅವ್ರನ್ನ ಕಂಡ್ರೆ ಅಷ್ಟೇ ನನ್ನ ತಂಗಿ ಮಗುಗೆ ತುಂಬಾ ಇಷ್ಟ. ಇವಳು ನಮ್ಮ ತಂಗಿಯ ಚಿಕ್ಕ ಮಾವನ ಮಗಳು. ಇವಾಗ ನೋಡ್ತಾ ಇದ್ದೀರಲ್ಲ, ವೈಟ್ ಶರ್ಟ್ ಪಂಚೆ ಹಾಕ್ಕೊಂಡಿದ್ದಾರಲ್ಲ, ಅವರೇ ಅವ್ರ ಮಗಳು ಅವಳು. ತುಂಬಾ ಒಳ್ಳೆ ಜನ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನನ್ನ ತಂಗಿ ಮಗನಿಗೆ ಪಾಪ ಸರಿಯಾಗಿ ನಿದ್ದೆ ಆಗಿಲ್ಲ, ಇನ್ನೂ ಆವಾಗಿನ ಎದ್ದಿದ್ದ. ಆನಂತರ ಅವಳನ್ನ ಫ್ರೆಶ್ ಅಪ್ ಮಾಡಿ ರೆಡಿ ಮಾಡಿಸಿ ಕರ್ಕೊಂಬಂದಿದ್ದಾಯಿತು. ನನ್ನ ತಂಗಿನೇ ರೆಡಿ ಮಾಡಿದ್ಲು. ಅವನು ಅವರ ಅವ್ರ ಅಮ್ಮನ ಬಿಟ್ಟು ಬರೋದಿಲ್ಲ. ಪಾಪ ಮದುವೆ ಮನೆ ಅಂದಮೇಲೆ ಮಕ್ಕಳಿಗೆ ಸರಿಯಾಗಿ ನಿದ್ದೆ ಇರೋದಿಲ್ಲ, ಊಟ ಇರೋದಿಲ್ಲ. ನಾವೇ ಕರ್ಕೊಂಡು ಹೋಗೋಣ ಅಂದ್ಕೊಂಡ್ವಿ ರೂಮಿಗೆ, ಆದರೆ ಅವ್ರ ಅಮ್ಮನ ಬಿಟ್ಟು ಅವ್ನು ಇರೋದಿಲ್ಲ, ಹಾಗಾಗಿ ಕರ್ಕೊಂಡೋಗ್ಲಿಲ್ಲ. ಸ್ಟಾರ್ಟಿಂಗಲ್ಲಿ ಕಳಸ ಪೂಜೆ ಮಾಡಿ ಕಂಕಣ ಕಟ್ಸಿದ್ರು ಅನಿಸುತ್ತೆ. ನನಗೂ ಅಷ್ಟು ಗೊತ್ತಾಗಲಿಲ್ಲ ಶಾಸ್ತ್ರ ಏನು ಅಂತಂದ್ಬಿಟ್ಟು, ಯಾಕೆಂದರೆ ನಮ್ಮ ಕಡೆಯೇ ಒಂಥರ ಶಾಸ್ತ್ರ ಇರುತ್ತೆ, ಇವ್ರ ಕಡೆಯೇ ಒಂಥರ ಶಾಸ್ತ್ರ ಇರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಪುಟ್ಟಿ ಇದೆಯಲ್ಲ, ಈ ಪುಟ್ಟಿಲಿ ಹೆಣ್ಣಿಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳು ಅಂದರೆ ಬಳೆ, ಹೂವು, ಸೀರೆ ಎಲ್ಲ ಇಟ್ಟಿದ್ರು. ಅದನ್ನ ಕೊಡ್ತಾರೆ. ನಮ್ಮ ಕಡೆ ಈ ಥರ ಪುಟ್ಟಿ ಕೊಡೋ ಶಾಸ್ತ್ರ ಇಲ್ಲ. ಆ ಪುಟ್ಟಿನ ಹುಡುಗನಿಗೆ ತಂಗಿ ಆಗಬೇಕಾಗಿರೋರು ಎತ್ಕೊಬರ್ಬೇಕಂತೆ. ಹಾಗೆ ಕಳಸನೂ ಅಷ್ಟೇ, ಅಕ್ಕ ಆಗೋರು ಎತ್ಕೊಬರ್ಬೇಕಂತೆ. ಅಂದರೆ ಅವ್ರ ಸಂಬಂಧದಲ್ಲಿ ಅಕ್ಕ ತಂಗಿ ಆ ಥರ ಇರ್ತಾರಲ್ಲ, ಅವ್ರು ಎತ್ಕೋಬೇಕಂತೆ. ನಮ್ಮ ಕಡೆ ಆ ಥರ ಇಲ್ಲ, ಕಳಸನ ಯಾರು ಬೇಕಾದರೂ ಎತ್ಕೋಬೋದು, ಮುತ್ತೈದೆಯರು. ಪುಟ್ಟಿ ಕೊಡೋ ಶಾಸ್ತ್ರ ನಮ್ಮ ಕಡೆ ಇಲ್ಲ. ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ. ಎಲ್ಲೇ ಹೋದರೂ ಮದುವೆ ಶಾಸ್ತ್ರನ ನೋಡೋದೇ ಚಂದ.
ಹಾಯ್ ಮಾಡ್ಬಿಡಿ ಹಂಗೆ. ಏ ಇವ್ನು ನೋಡು, ನೀನ್ ಕಾಣಿಸಲ್ಲ ಕಣೋ.
ನಮ್ಮ ಕಡೆ ಮದುವೆ ಗಂಡಿಗೆ ನೈಟ್ ಅರಿಶಿನ ಹಚ್ಚಿ ಬೆಳಗಿನ ಜಾವ ಆರು ಗಂಟೆ ಟೈಮಲ್ಲಿ ಬಿಡದಿ ಕೊಡ್ತಾರೆ. ಬಿಡದಿ ಕೊಟ್ಟಮೇಲೆ, ಅಂದರೆ ಬಿಡದಿ ಕೊಡೋದಂದರೆ ಒಂದು ದೇವಸ್ಥಾನ ಹತ್ರ ಕೂರಿಸೋದು, ಅಥವಾ ಮನೆ ಮುಂದೆ ಮದುವೆ ಮಾಡೋರಾದರೆ ಗೊತ್ತಿರೋರ ಮನೇಲಿ ಬಿಡ್ತಾರೆ. ಅವ್ರು ಅಲ್ಲಿಂದನೇ ರೆಡಿಯಾಗಿ ಬರಬೇಕು. ಹೆಣ್ಣಿನ ಕಡೆಯವ್ರು ಹೋಗಿ ಗಂಡನ್ನ ಕರ್ಕೊಬರ್ಬೇಕು. ಇವ್ರ ಕಡೆ ಆ ಥರ ಶಾಸ್ತ್ರ ಎಲ್ಲ ಏನಿಲ್ವಂತೆ, ಬಿಡದಿ ಕೊಡೋ ಶಾಸ್ತ್ರ. ಅವರೇ ಅಂದರೆ ನಾವೇ ಗಂಡಿನ ಕಡೆಯವರೇ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ದಷ್ಟೇ. ಚೌಟ್ರಿ ಹತ್ರ ಬಂದಾಗ ಇವರು ಚೌಟ್ರಿಯಿಂದ ಆಚೆ ಬಂದು ಹೆಣ್ಣಿನ ತಂಗಿ ಅವ್ರ ಕಾಲು ತೊಳೆದು ಆರತಿ ಮಾಡಿ ಕರ್ಕೊಂಡಿದ್ದು. ಇವ್ರ ಕಡೆ ಆ ಥರ ಶಾಸ್ತ್ರ ಅಂತೆ. ನಮ್ಮ ಕಡೆ ತಂಗಿ ಹಾರ ಹಾಕ್ಬಿಟ್ಟು ಕರ್ಕೊಬರ್ತಾರೆ, ಹೆಣ್ಣಿನ ಅಪ್ಪ ಅಮ್ಮ ಕಾಲು ತೊಳಿತಾರೆ. ಈ ಥರ ಶಾಸ್ತ್ರ. ಅದೇ ಹೇಳಿದ್ದು, ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಇರುತ್ತೆ, ನೋಡಬೇಕು ಅಷ್ಟೇ, ಚೆನ್ನಾಗಿರುತ್ತೆ.
ಇವಳಿಗೆ ಪಾಪ ಪುಟ್ಟಿ ತುಂಬಾ ವೆಯ್ಟ್ ಅನ್ನಿಸ್ತಾ ಇತ್ತು. ಅದರೊಳಗೆ ಏನೇನೋ ಇಟ್ಟಿದ್ರಲ್ಲ, ಹಾಗಾಗಿ ಅವಳಿಗೆ ಸಿಂಬೆ ಮಾಡಿ ಒತ್ತಿಸ್ಬೇಕಾಯಿತು ಒರೆಸೋರು. ಆ ಟೈಮಲ್ಲಿ ಯಾರಿಗೂ ಅಷ್ಟು ಗೊತ್ತಾಗೋದಿಲ್ಲ, ಪೇಷನ್ಸು ಇರೋದಿಲ್ಲ, ಗಾಬರಿ ಮಾಡಿಬಿಡ್ತಾರೆ ಜೊತೆಲಿರೋರು. ಹಾಗಾಗಿ ಉರಿತಾ ಇದೆ, ವೆಯ್ಟು ಎತ್ತಕ್ಕಾಗಲ್ಲ ಅಂತ ಹೇಳ್ತಾ ಇದ್ಲು. ಅದನ್ನ ಒಂದ್ಸಲಿ ಹೊತ್ಕೊಂಡ್ಮೇಲೆ ಅದನ್ನ ಮಂಟಪಕ್ಕೆ ಹೋಗೋ ತನಕ ಇಳಿಸ್ಬಾರ್ದಂತೆ. ಹಾಗಾಗಿ ಅವ್ರ ಅಣ್ಣ ಹೆಲ್ಪ್ ಮಾಡಿ ಇಟ್ಕೊಂಡಿದ್ರು. ಹಾಗೆ ಗಂಡಿಯಲ್ಲಿ ಅವರ ಮಾವ ಚೈನ್ ಹಾಕಿ ಹಾಗೆ ಹಾರ ಹಾಕಿ ಅವ್ರ ತಂಗಿಯ ಆರತಿ ಬೆಳಗಿ ಚೌಟ್ರಿ ಒಳಗೆ ಕರ್ಕೊಂಡ್ರು. ಇವ್ರದ್ರಲ್ಲಿ ಒಂದು ಶಾಸ್ತ್ರ ನನಗೆ ತುಂಬಾ ಇಷ್ಟ ಆಗಿದ್ದು ಯಾವುದು ಅಂತಂದರೆ, ಮದುವೆ ಗಂಡಿನ ಜೊತೆ ಬಂದಿರೋ ಮೂರು ಜನ ಗಂಡಸರಿಗೆ ಕಿವಿಗೆ ಹಪ್ಪಳ ಸಿಕ್ಸಿದ್ದು. ಹಾಗೆ ಕುಡಿಯೋಕ್ಕೆ ಮಡಿಕೆಲಿ ಏನೋ ಕೊಟ್ಟರು, ಮೇ ಬಿ ಮಜ್ಜಿಗೆ ಅಂದ್ಕೊಳ್ತೀನಿ ನಾನು. ಮಜ್ಜಿಗೆ ಕೊಟ್ಟಿದ್ದು ಓಕೆ, ಹಪ್ಪಳ ಸಿಕ್ಸಿದ್ರಲ್ಲ ಅದೇ ತುಂಬಾ ನಗು ಬಂತು. ಒಂಥರ ಚೆನ್ನಾಗಿತ್ತು ಶಾಸ್ತ್ರ ಡಿಫ್ರೆಂಟಾಗಿ.
ಚೂರ್ ಜಾಗ.
ದೇವತಾಭ್ಯೋ ನಮಃ. ಸುಮೋತ್ತಾಯ ಇದು ಬಾಳೆಹಣ್ಣು ಬಾಳೆಹಣ್ಣು ಅಕ್ಕ ಮಾಡ್ತೀನಿ ಬಿಡೋಣ, ಆಯ್ತು. ದೇವತಾಭ್ಯೋ ನಮಃ. ಸುಮೋತ್ ನೋಡ್ಬೇಕು ನಿರೋಣ, ತಾಳ್ಮೆಗೆ ನಿಜ ನೋಡಿ, ಎರಡು ನಿಮಿಷ ತಾಳ್ಮೆಯಾಗಿ ಕೂಲಾಗಿ ನೋಡಿ. ಹಿಂದೆ ಬನ್ನಿ, ಹಿಂದೆ ಬನ್ನಿ. ಇಲ್ಲಿ ಬಂತ ಇಲ್ಲಿ ಮಗಳಾರ ಬಂದು ನೀನು ಮಗಳಾರ ಒಳಗೆ ಬರೋಣ ನೀನು. ಮಾತು ನೋಡ್ತಾ ಸರಿಯಾಗಿ ಮಾತೆ ಎಲ್ಲ ಜಾಸ್ತಿ ಬೀಳ್ತಾರೆ. ಎಣ್ಣೆ ಇದು ವರ್ಷ ಎಣ್ಣೆ ಜಾಸ್ತಿ ನೋಡಿ ಅದು. ಬಾಮ್ಮ ಮೂರ ಬಾಮ್ಮ. ಕಲ್ಯಾಣ ಪದ ಗಾತ್ರಾಯ ಕಾಮಿತರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ. ಕರ್ಕೊಂಬಗಣ ಹುಡುಗಿ ಅಣ್ಣ ನೀನು ಹೇಳ್ತೀನಿ, ನೀನು ಮಾಡ್ತೀನಿ ಹೋಗಿ ನೀವು ಮೂರ್ನಾಲ್ಕು ಜನ ಹೋಗಿ. ಅಮ್ಮ ತಾಯೇ, ಈ ಕಡೆ ಬಾಮ್ಮ ನೀನು,
ಸಂಬಂಧ ಮಾಲೆ ಅಂತ ಕೊಡ್ರಿ, ಸಂಬಂಧ ಮಾಲೆ ಅಂತ.
ಈ ಕಡೆ ಬಾಮ್ಮ ನೀನು, ಈ ಕಡೆ ಬಾ ತಾಯಿ. ಇಟ್ಕೊಂಡು ಕೈಲಿದ್ದನ್ನ. ದೇವತಾಭ್ಯೋ ನಮಃ.
ನನ್ನ ತಂಗಿಯವರ ಚಿಕ್ಕ ಮಾವ ನೋಡಿ ಅವ್ರ ಹೆಂಡ್ತಿನ ಎಷ್ಟು ಇಷ್ಟಪಡ್ತಾರೆ ಅಂತ ಅಂದ್ಬಿಟ್ಟು, ಅವರು ಸ್ವೆಟ್ಟಾಗಿದ್ರು ಅಂತ ಅಂದ್ಬಿಟ್ಟು ಅವ್ರನ್ನ ಒರೆಸ್ತಾ ಇದ್ದಾರೆ. ಎಷ್ಟೇ ಜನ ಇದ್ರೂ ಕೂಡ ನನ್ನ ಹೆಂಡ್ತಿ ಅಂತ ಅಂದ್ಬಿಟ್ಟು ಪ್ರೀತಿ ಮಾಡುವಂಥ ಗಂಡ ಸಿಗೋಕ್ಕೆ ಪುಣ್ಯ ಮಾಡಿರಬೇಕು. ಅಂಥ ಟೈಮಲ್ಲಿ ನಾವು ಅವ್ರ ಜೊತೆ ಎಷ್ಟೇ ಜಗಳ ಮಾಡಿದ್ರೂ ಕೂಡ ಮರ್ತೇ ಹೋಗಿರುತ್ತೆ ಅಲ್ವಾ.
ನಿಮ್ಮನ್ನು ನಾನು ಹಾಕ್ಬಾರ್ದ ಅಣ್ಣಕ್ಕೆ? ನಾವ್ ನೋಡ್ಲಿಲ್ಲ.
ಫೈನಲಿ ಯಾವುದೇ ತೊಂದರೆ ಇಲ್ಲದೆ ಮದುವೆ ಆಯಿತು. ಎಲ್ಲರೂ ಕೂಡ ಖುಷಿ ಖುಷಿಯಾಗಿದ್ದರು. ಒಂದೊಂದ್ಸಲಿ ಅರೇಂಜ್ ಮ್ಯಾರೇಜಲ್ಲಿ ಎಷ್ಟು ಖುಷಿ ಇರುತ್ತೆ ಅಲ್ವಾ, ಎಲ್ಲ ಸಂಬಂಧಿಕರು ಸೇರಿಕೊಂಡು ಈ ರೀತಿ ಮದುವೆ ಮಾಡೋದು. ಲವ್ ಮ್ಯಾರೇಜೇ ಆಗಲಿ ಅರೇಂಜ್ ಮ್ಯಾರೇಜೇ ಆಗಲಿ, ಮದುವೆ ಅಂತ ಆದಮೇಲೆ ಹೊಂದ್ಕೊಂಡು ಹೋಗೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಳ್ಳಿ ಕಡೆ ಏನಾದರೂ ಫಂಕ್ಷನ್ ಆದಾಗ, ಮದುವೆ, ನಾಮಕರಣ, ಸೀಮಂತ ಏನಾದರೂ ಆದಾಗ ಮುಯ್ ಕೊಡ್ತಾರಲ್ಲ, ಅಂದರೆ ದುಡ್ಡು ಕೊಡ್ತಾರಲ್ಲ, ಈ ರೀತಿ ಒಬ್ಬರು ಕುತ್ಕೊಂಡು ಬರ್ಕೊಳ್ತಾರೆ, ಅದನ್ನ ಲೆಕ್ಕ ಇಟ್ಕೊಂಡಿರ್ತಾರೆ. ಅವ್ರ ಮನೆ ಫಂಕ್ಷನ್ ಆದಾಗ ಅದನ್ನ ರಿಟರ್ನ್ ಕೊಡಬೇಕಲ್ಲ, ಹಾಗಾಗಿ ಮದುವೆ ಅಂತೂ ಆಯಿತು, ಹೊರಡೋ ಟೈಮ್ ಕೂಡ ಬಂತು. ನಾವು ಕೂಡ ಧಾರೆ ಮಾಡಿಕೊಂಡು ಊಟ ಮಾಡಿಕೊಂಡು ಹೊರಟ್ವಿ. ಒಂದು ಮದುವೆ ಅಂತ ಅಂದಮೇಲೆ ಆ ಮದುವೆ ಬರೀ ಹೆಣ್ಣು ಗಂಡಿಗೆ ಸಂಬಂಧಿಸಿರಲ್ಲ, ಇಡೀ ಫ್ಯಾಮಿಲಿಗೆ ಸಂಬಂಧಿಸಿರುತ್ತೆ. ಅಂದರೆ ಹೆಣ್ಣಿನ ಫ್ಯಾಮಿಲಿ ಗಂಡಿನ ಫ್ಯಾಮಿಲಿ ಆಗಲಿ ಇಬ್ಬರು ಹೊಂದ್ಕೊಂಡೋದ್ರೆ ಮಾತ್ರ ಎರಡು ಫ್ಯಾಮಿಲಿಯವರು ತುಂಬಾ ಖುಷಿಯಾಗಿರ್ತಾರೆ. ಯಾವುದೇ ಮದುವೆ ಆಯಿತು, ಲವ್ marriage ಆಯಿತು, ಅರೇಂಜ್ marriage ಆಯಿತು, ಹೊಂದಾಣಿಕೆ ಅನ್ನೋದು ತುಂಬಾ ಮುಖ್ಯ ಹೆಣ್ಣು ಗಂಡಿಗೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೇನೋ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.